ಎಲ್ರಿಗೂ ನಮಸ್ಕಾರ, welcome back to C S J channel. ಇದು ಸಾಟರ್ಡೆ ಮಾರ್ನಿಂಗ್ vlog. Morning ಇವತ್ತು ನಮ್ಮ ಮನೆ ದೇವರಿಗೆ pooje ಮಾಡ್ತಾ ಇದ್ದೀನಿ. ಶ್ರಾವಣ ಮಾಸದಲ್ಲಿ ಶನಿವಾರ ವಿಶೇಷವಾಗಿ ಮನೆ ದೇವರ pooje ಇರುತ್ತೆ ನಮ್ಮ ಮನೇಲಿ. ನಮ್ಮ ಮನೆ ದೇವರು ಲಕ್ಷ್ಮೀನಾರಾಯಣ ಆಗಿರೋದ್ರಿಂದ ಆ ಮನೆ ದೇವರ ಫೋಟೋನ ಕ್ಲೀನ್ ಮಾಡಿ ಭಸ್ಮ ಗಂಧ ಎಲ್ಲ ಹಾಕಿ ವಾರ ವಾರನೂ ನಾನು ಹೊಸ ಗೆಜ್ಜೆ ವಸ್ತ್ರನ ಹಾಕ್ತೀನಿ. ಶ್ರಾವಣ ಮಾಸದಲ್ಲಿ ವಾರ ವಾರನೂ ಅಷ್ಟೇ ಹೊಸದಾಗಿ ಗೆಜ್ಜೆ ವಸ್ತ್ರ ಎಲ್ಲ ಹಾಕಿ ನೈವೇದ್ಯ, ಧೂಪ, ದೀಪ, ಆರತಿ ಎಲ್ಲನೂ ಕುಲದೇವರಿಗೆ pooje ಮಾಡಿ ನಂತರ ಇಷ್ಟ ದೇವರ pooje ಮಾಡ್ಕೊಳ್ಳೋದು. ಹಾಗೆ ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಮನೆ ದೇವರ pooje ಮಾಡ್ತಾಯಿದ್ದೀನಿ. pooje ಎಲ್ಲ ಮುಗಿದು ಮಾರ್ನಿಂಗ್ ಬ್ರೇಕ್ಫಾಸ್ಟ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಒಂದು ಡಿಫ್ರೆಂಟಾಗಿ friedriceನ ಮಾಡ್ತಾಯಿದ್ದೀನಿ. ಡೈಲಿ ಒಂದೇ ಥರ friedrice ತಿಂದು ಬೇಜಾರಾಗಿದ್ದರೆ ಈ ರೀತಿ ಒಂದು ಡಿಫ್ರೆಂಟಾಗಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಮತ್ತು ಟೇಸ್ಟಿಯಾಗಿರುತ್ತೆ. ಮಶ್ರೂಮಿಂದ ಇವತ್ತು friedriceನ ಮಾಡ್ತಾಯಿದ್ದೀನಿ. ಮಶ್ರೂಮ್ನ ಕಟ್ ಮಾಡಿ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ನಂತರ ಇಲ್ಲಿ ಕ್ಯಾರೆಟು ಬೀನ್ಸ್ನ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. friedrice ಅಂದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇರಲೇಬೇಕು. ಮೊದಲಿಗೆ ಒಂದು ಬಾಣಲೆ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಮೊದಲು ನಾವು ಮಶ್ರೂಮ್ನ ಇದನ್ನು ಫ್ರೈ ಮಾಡಿ ಇಟ್ಕೋಬೇಕು. ಅದನ್ನು ಚೆನ್ನಾಗಿ ಬೇಯಿಸಿಟ್ಕೊಂಡ್ರೆ ಅದು ಅನ್ನದ ಜೊತೆ ಮಿಕ್ಸ್ ಮಾಡ್ಕೋಬೋದು. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಆಮೇಲೆ ಮಶ್ರೂಮ್ ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ತಾನೆ ಮಶ್ರೂಮಲ್ಲಿರುವಂಥ ನೀರಿನ ಅಂಶ ಎಲ್ಲ ಬಿಟ್ಕೊಳ್ಳುತ್ತೆ. ಆವಾಗ ಸ್ವಲ್ಪ ಕಾಲು ಟೀ ಸ್ಪೂನಷ್ಟು ಚಕ್ಕೆ ಪೌಡರು, ಒಂದು ಕಾಲು ಟೀ ಸ್ಪೂನಷ್ಟು ಅಡುಗೆ ಅರಿಶಿನ, ಸ್ವಲ್ಪ ಖಾರದ ಪುಡಿ. ನಿಮಗೆ ಖಾರ ಎಷ್ಟು ಬೇಕು ನೋಡಿ ಹಾಕ್ಕೊಳ್ಳಿ. ಯಾಕೆಂದರೆ ಫ್ರೈಡ್ ರೈಸ್ಗೂ ನಾವು ಮೆಣಸಿನ್ಕಾಯಿ ಹಾಕಿರ್ತೀವಿ, ಅದರಿಂದ ಇದಕ್ಕೆ ಸ್ವಲ್ಪನೇ ಖಾರನ ಯೂಸ್ ಮಾಡ್ಕೋಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಏಕೆಂದರೆ ಮಶ್ರೂಮ್ಗೆ ಎಷ್ಟು ಕಾ ಉಪ್ಪು ಬೇಕೋ ಅಷ್ಟೇ ಮಾತ್ರ ನಾವು ಸೇರಿಸ್ಕೋಬೇಕು. ನೋಡಿ, ನೀರೆಲ್ಲ ಚೆನ್ನಾಗಿ ಬಿಟ್ಕೊಬಿಡುತ್ತೆ, ಇದಕ್ಕೆ ನೀರು ಹಾಕೋ ಅವಶ್ಯಕತೆಯೇ ಇಲ್ಲ. ಇದೇ ನೀರಲ್ಲಿ ನಾವು ಮುಚ್ಚಳ ಮುಚ್ಚಿ ಚೆನ್ನಾಗಿ ಇದನ್ನು ಬೇಯಿಸ್ಕೋಬೇಕು. ಆ ನೀರಿನ ಅಂಶ ಎಲ್ಲ ಕಡಿಮೆ ಆಗಬೇಕು. ಕಡಿಮೆ ಆದಷ್ಟು ಮಶ್ರೂಮ್ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ. ಅಲ್ಲಿವರೆಗೆ ಇದನ್ನು ಬೇಯಕ್ಕಿಡ್ತೀನಿ. ಈಗ ಚೆನ್ನಾಗಿ ಬೆಂದಿದೆ, ಸ್ವಲ್ಪನೇ ನೀರಿನ ಅಂಶ ಇರೋದು. ಹೈ ಫ್ಲೇಮ್ ಇಟ್ಕೊಂಡು ಇದನ್ನು ಚೆನ್ನಾಗಿ ಈ ರೀತಿ ಫ್ರೈ ಮಾಡಿಕೊಂಡ್ರೆ ಅದರಲ್ಲಿರುವಂಥ ನೀರಿನ ಅಂಶ ಎಲ್ಲ ಡ್ರೈ ಆಗಿಬಿಡುತ್ತೆ. ಇಷ್ಟು ಮಾಡಿಕೊಂಡ್ರೆ ಸಾಕು. ಮಶ್ರೂಮ್ ಇದನ್ನು ಹಾಗೇನೂ ಸಹ ತಿನ್ಬೋದು, ಅಷ್ಟು ಟೇಸ್ಟಿಯಾಗಿರುತ್ತೆ. ಏಕೆಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಚಕ್ಕೆ ಪೌಡರ್, ಖಾರ ಪುಡಿ ಎಲ್ಲ ಹಾಕಿರೋದ್ರಿಂದ ನನ್ನ ಮಗಳಿಗೆ ಇಷ್ಟು ಮಾಡಿಕೊಟ್ರೆ ಸಾಕು, ತಿಂದ್ಬಿಡ್ತಾಳೆ. ಏಕೆಂದರೆ ಇದು friedrice ಜೊತೆ ಮಿಕ್ಸ್ ಮಾಡ್ಕೊಂಡ್ರಂತೂ ಇನ್ನೂ ಒಳ್ಳೆ ಟೇಸ್ಟಿಯಾಗಿರುತ್ತೆ. ಅದಕ್ಕೋಸ್ಕರ ಇವತ್ತು ಮಶ್ರೂಮ್ ಫ್ರೈಡ್ ರೈಸ್ನ ಮಾಡ್ತಾಯಿದ್ದೀನಿ. ಈಗ ಈ ಕಡೆ ಎಲ್ಲ ಮಶ್ರೂಮ್ ಎಲ್ಲ ರೆಡಿ ಆಯಿತು. ಈಗ ಸ್ಟವ್ ಆಫ್ ಮಾಡಿ ಅದನ್ನು ಸೈಡಿಗೆ ಎತ್ತಿಟ್ಟು ಇವಾಗ ಫ್ರೈಡ್ ರೈಸ್ನ ರೆಡಿ ಮಾಡ್ಕೊಳ್ತೀನಿ. ಒಂದು ಬಾಣಲೆ ಇಟ್ಟು ಅದಕ್ಕೆ ಎಣ್ಣೆ ಹಾಕಿದ್ದೀನಿ. ಅದಕ್ಕೆ ಸಾಸಿವೆ, ಜೀರಿಗೆನ ಹಾಕ್ತಾಯಿದ್ದೀನಿ. ನಂತರ ಒಂದು ಅರ್ಧ ಸ್ಪೂನಷ್ಟು ಕಡಲೆಬೇಳೆನ ಸೇರಿಸ್ತಾ ಇದ್ದೀನಿ. ಮತ್ತು ಮೆಣಸಿಕಾಯಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆ ಮೆಣಸಿಕಾಯಿ ಎಲ್ಲ ಫ್ಲೇವರ್ ಬಿಟ್ಕೊಂಡ್ರೆ ಒಳ್ಳೆ ಟೇಸ್ಟ್ ಕೊಡುತ್ತೆ ಈ ಫ್ರೈಡ್ ರೈಸ್ಗೆ. ನಂತರ ಸ್ವಲ್ಪ ಕರಿಬೇವಿನ ಸೊಪ್ಪು ಮತ್ತು ಈರುಳ್ಳಿ ಎರಡನ್ನೂ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದು ಕಾಲು ಟೀ ಸ್ಪೂನಷ್ಟು ಹಿಂಗನ್ನು ಸೇರಿಸ್ತಾ ಇದ್ದೀನಿ. ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಸೇರಿಸ್ಕೊಂಡು ಚೆನ್ನಾಗಿ ಎಣ್ಣೆಯಲ್ಲಿ ಹುರ್ಕೋಬೇಕು. ನಂತರ ಇಲ್ಲಿ ಕ್ಯಾರೆಟು, ಬೀನ್ಸು ಮತ್ತು ಕ್ಯಾಪ್ಸಿಕಮ್ಮು ಮೂರು ವೆಜಿಟೇಬಲ್ನ ಸೇರಿಸ್ತಾ ಇದ್ದೀನಿ. ಸಣ್ಣಕ್ಕೆ ಕಟ್ ಮಾಡ್ಕೋಬೇಕು. ಒಗ್ಗರಣೆಲೆ ನಾವು ಬೇಯಿಸೋದ್ರಿಂದ ಸಣ್ಣಗೆ ಕಟ್ ಮಾಡಿಕೊಂಡಷ್ಟು ಚೆನ್ನಾಗಿ ಬೇಯುತ್ತೆ ಇದು. ಈಗ ಮೂರು ವೆಜಿಟೇಬಲ್ಸ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಏಕೆಂದರೆ ಮಶ್ರೂಮಲ್ಲಿ ನಾವು ಉಪ್ಪನ್ನು ಸೇರಿಸಿರ್ತೀವಿ. ಇಲ್ಲಿ ನಮಗೆ ರೈಸಿಗೆ ಎಷ್ಟು ಬೇಕು ಮತ್ತು ತರಕಾರಿಗೆಲ್ಲ ಹೊಂದ್ಕೊಳ್ಳೋ ಥರ ಅಷ್ಟೇ ಮಾತ್ರ ಉಪ್ಪನ್ನು ಸೇರಿಸ್ಕೋಬೇಕಾಗುತ್ತೆ. ಮುಚ್ಚಳ ಮುಚ್ಚಿ ಚೆನ್ನಾಗಿ ಬೇಯಿಸ್ಕೊಂಡ್ರೆ, ಅಂದರೆ ಎಣ್ಣೆಲೇ ಇದು ಚೆನ್ನಾಗಿ ಬೆಂದಿರುತ್ತೆ. ಒಂದು ಅರ್ಧ ಭಾಗದಷ್ಟು ಬೆಂದರೆ ಸಾಕು. ಏಕೆಂದರೆ friedrice ಆಗಿರೋದ್ರಿಂದ ತುಂಬ ಬೆಂದರೂ ಚೆನ್ನಾಗಿರಲ್ಲ. ಅದರಿಂದ ಈಗ ನಾನು ರೈಸ್ ಮಾಡಿ ತಣ್ಣಗೆ ಹಾಕ್ಬಿಟ್ಟಿದ್ದೆ. ಇವಾಗ ರೈಸ್ನ ಸೇರಿಸಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು. ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಫ್ರೈ ಮಾಡಿ ಇಟ್ಕೊಂಡಿರೋವಂಥ ಮಶ್ರೂಮ್ನ ಸೇರಿಸಿ ಎಷ್ಟು ಒಂದು ಸ್ವಲ್ಪ ಮಶ್ರೂಮ್ ಅಂದರೆ ಅರ್ಧ ಭಾಗದಷ್ಟು ಸೇರಿಸ್ಕೊಳ್ತೀನಿ. ಇನ್ನು ಅರ್ಧ ಭಾಗದಷ್ಟು ನಾವು ಇದೆಲ್ಲ ಮಿಕ್ಸ್ ಮಾಡಿಕೊಂಡು ನಂತರ ಅನ್ನಕ್ಕೆ ಸೇರಿಸ್ಕೊಂಡು ಸೈಡಲ್ಲಿ ಇಟ್ಕೊಂಡು ತಿನ್ಬೋದು, ಇಲ್ಲ ಈ ಅನ್ನದ ಜೊತೆ ಸೇರಿಸ್ಕೊಂಡು ಸಹ ತಿನ್ಬೋದು. ಚೆನ್ನಾಗಿ ಮಶ್ರೂಮ್ ಎಲ್ಲ ಹಾಕಿ ಮಿಕ್ಸ್ ಮಾಡಿದ ಮೇಲೆ ಲಾಸ್ಟಿಗೆ ಮೆಣಸಿನ ಪುಡಿನ ಹಾಕ್ತಾಯಿದ್ದೀನಿ. friedrice ಅಂದಮೇಲೆ ಮೆಣಸಿನ ಪುಡಿ ಇದ್ರೇ ಅದು friedrice ಫ್ಲೇವರ್ ಕೊಡೋದು. ಲಾಸ್ಟಿಗೆ ಮೆಣಸಿನ ಪುಡಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಬಿಸಿ ಬಿಸಿಯಾದ ಮಶ್ರೂಮ್ ಫ್ರೈಡ್ ರೈಸು ರೆಡಿಯಾಗುತ್ತೆ. ಮಶ್ರೂಮ್ ತಿನ್ನಲ್ಲ ಅನ್ನೋರು ಸಹ ಈ ರೀತಿ ಮಾಡ್ಕೋಬೋದು. ಮಕ್ಕಳು ಲಂಚ್ ಬಾಕ್ಸಿಗಂತೂ ಸೂಪರಾಗಿರುತ್ತೆ. ನನ್ನ ಮಗಳಂತೂ ತುಂಬ ಇಷ್ಟಪಟ್ಟು ತಿಂತಾಳೆ, ಅಷ್ಟು ಟೇಸ್ಟಿಯಾಗಿತ್ತು.
ನಾನು ಯಾವುದೇ ರೀತಿ ಸಾಸನ್ನ ಯೂಸ್ ಮಾಡಿಲ್ಲ, ಏಕೆಂದರೆ ನಾವು ಮನೇಲೇ ಮಾಡೋದ್ರಿಂದ ಆದಷ್ಟು ಹೆಲ್ದಿಯಾಗಿ ನಾವು ರೈಸ್ನ ಈ ರೀತಿ ಪ್ರಿಪೇರ್ ಮಾಡಿಕೊಡ್ಬೇಕು ಮಕ್ಕಳಿಗೆ. ಒಂದು ಸಲ ಸಾಸೆಲ್ಲ ಹಾಕಿ ಮಾಡಿಕೊಟ್ಬಿಟ್ರೆ ಅವ್ರು ಅದೇ ಟೇಸ್ಟ್ ಕೇಳ್ತಾರೆ. ನಾನು ಯಾವಾಗಲೂ ಅಷ್ಟೇ friedrice ಮಾಡಿದಾಗ ನಾನು ಸಾಸನ್ನ ಯೂಸ್ ಮಾಡಲ್ಲ. ಮನೇಲಿ ಎಷ್ಟು ಪದಾರ್ಥ ಇರುತ್ತೆ ಅದನ್ನೇ ಯೂಸ್ ಮಾಡಿಕೊಂಡು ನಾನು ಈ ರೀತಿ ಫ್ರೈಡ್ ರೈಸ್ನ ಮಾಡ್ಕೊಳ್ತೀನಿ. ತುಂಬ ಟೇಸ್ಟಿಯಾಗಿತ್ತು, ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ತುಂಬ ರುಚಿಕರವಾದ morningbreakfast ಅಂತೂ ಆಯಿತು. ಹಾಗೆ ಊರಿಂದ ನಾನು ಬೆಣ್ಣೆ ತಂದಿದ್ದೆ, ಬೆಣ್ಣೆನೂ ಸಹ ತುಪ್ಪ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಈ ತುಪ್ಪ ಮಾಡ್ಕೊಳ್ಳೋದಕ್ಕೆ ನಾನು ಸ್ವಲ್ಪ ಮೆಂತ್ಯನ ಹುರಿದು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಲವಂಗ, ಏಲಕ್ಕಿ ಮತ್ತು ಮೆಣಸು ಈ ನಾಲ್ಕನ್ನು ಹಾಕಿ ಚೆನ್ನಾಗಿ ಕುಟ್ಟಿ ಪೌಡ್ರ್ ಮಾಡಿ ಬೆಣ್ಣೆ ಜೊತೆ ಸೇರಿಸಿ ಚ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಈ ರೀತಿ ನೋಡಿ ಮೀಡಿಯಮ್ ಉರಿ ಇಟ್ಕೊಂಡು ತುಪ್ಪನ ಕಾಯಿಸ್ಕೋಬೇಕು, ಹೈ ಫ್ಲೇಮಲ್ಲಿ ಇಟ್ಕೋಬಾರ್ದು. ನೋಡಿ ಈ ನೀರಿನ ಥರ ಆಗಬೇಕು. ನೋಡಿ ಈ ನೀರಿನ ಥರ ಬಂದರೆ ಮರಳು ಮರಳಾದ ತುಪ್ಪ ರೆಡಿಯಾಗುತ್ತೆ. ಎಷ್ಟು ದಿನ ಇಟ್ಟರೂ ಸಹ ಕೆಡಲ್ಲ. ನಾನಂತೂ ಊರ ಕಡೆಯಿಂದ ತಂದರೆ ನೆಕ್ಸ್ಟ್ ಊರಿಗೆ ಹೋಗೋ ತನಕನೂ ತುಪ್ಪ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ, ಸ್ವಲ್ಪನೂ ಕೆಡಲ್ಲ ತುಪ್ಪ. ಈ ರೀತಿಯಾಗಿ ನಾವು ಮಾಡಿಕೊಂಡು ಈ ರೀತಿ ಮೇಲ್ಗಡೆ ನೊರೆ ಬರಬೇಕು, ಆ ರೀತಿ ಬಂದಾಗಲೇ ತುಪ್ಪ ರೆಡಿಯಾಗಿದೆ ಅಂತ ಗೊತ್ತಾಗೋದು. ಈಗ ತಣ್ಣಗಾಗಿದೆ. ತಣ್ಣಗಾದ್ಮೇಲೆ ಈಗ ಗ್ಲಾಸ್ ಕಂಟೈನರ್ಗೆ, ಏರ್ ಕ ಟೈಟ್ ಕಂಟೈನರ್ಗೆ ಹಾಕಿ ಇಟ್ಕೊಂಡ್ರೆ ಆರು ತಿಂಗಳೆಲ್ಲ ವರ್ಷವೂ ಸಹ ತುಪ್ಪ ಕೆಡಲ್ಲ. ಆದರೆ ತುಪ್ಪ ಮಾಡೋ ಮೆಥಡಲ್ಲೇ ಮಾಡಬೇಕು, ತುಂಬ ನೀಟಾಗಿ ಮಾಡ್ಕೋಬೇಕು. ಚೆನ್ನಾಗಿ ಬೇಯಿಸಲಿಲ್ಲ ಅಂದರೆ ಅದು ಒಂದು ತಿಂಗಳಿಗೂ ಸಹ ಕೆಟ್ಟೋಗ್ಬಿಡುತ್ತೆ. ಈ ರೀತಿ ಮಾಡಿ ಇಟ್ಕೊಂಡ್ರೆ ಎಷ್ಟು ದಿನ ಆದರೂ ಸಹ ಕೆಡಲ್ಲ. ಈಗ ಒಂದು ಗ್ಲಾಸ್ ಕಂಟೈನರಿಗೆ ಹಾಕಿ ಅದರಲ್ಲಿ ಗಾಳಿ ಆಡಬಾರ್ದು, ಟೈಟು ಆಗಿರಬೇಕು ಮುಚ್ಚಳ ಎಲ್ಲ. ಮುಚ್ಚಳ ಹಾಕಿ ಇಟ್ಕೊಂಡ್ರೆ ತುಂಬ ರುಚಿಕರವಾದ ತುಪ್ಪನೂ ಸಹ ರೆಡಿ ಆಯಿತು. ಮಕ್ಕಳಿಗಂತೂ ರೋಲ್ಗೆ, ಅನ್ನ, ತುಪ್ಪ, ಚಪಾತಿಗೆ, ದೋಸೆಗೆ ಎಲ್ಲದಕ್ಕೂ ಯೂಸ್ ಮಾಡ್ಕೋಬೋದು. ನನ್ನ ಮಗಳಿಗೆ ನಾನು ತಿಂಡಿ ಮಾಡಿಕೊಟ್ರೆ ದೋಸೆ ಚಪಾತಿಗೆಲ್ಲ ಎಣ್ಣೆನೇ ಯೂಸ್ ಮಾಡಲ್ಲ, ಆದಷ್ಟು ತುಪ್ಪನೇ ಹಾಕಿ ನಾನು ಚಪಾತಿ ದೋಸೆ ಎಲ್ಲನೂ ಸಹ ರೆಡಿ ಮಾಡಿಕೊಡೋದು. ಹಾಗೆ ಅವಳಿಗೆ ಈವ್ನಿಂಗ್ ಸ್ನ್ಯಾಕ್ಸ್ ಸಹ ಬೇಕಾಗುತ್ತೆ. ಅವಳಿಗೆ ಸ್ನ್ಯಾಕ್ಸ್ ಏನಾದರೂ ಹಶ್ವಾದಾಗ ನಾನು ಮಧ್ಯಾಹ್ನ ಚಪಾತಿ ಮಾಡಿದ್ದೆ. ಆ ಚಪಾತಿನ ನಾನು ಈಗ ಬಿಸಿ ಮಾಡಿ ರೋಲ್ ಮಾಡಿಕೊಡ್ತಾಯಿದ್ದೀನಿ. ಅವಳಿಗೆ ಚಪಾತಿ ಸುಟ್ಟಾಗ ಈ ರೀತಿ ಕಪ್ಪಾಗಿರುತ್ತಲ್ಲ, ಅದು ಇರಬಾರ್ದು ಅವಳಿಗೆ. ಅದೆಲ್ಲ ತೆಗೆದು ನಾನು ಈ ರೀತಿ ತವೆ ಮೇಲೆ ಹಾಕಿ ಬಿಸಿ ಮಾಡಿ, ನಾವು ಮನೆಯಲ್ಲೇ ಮಾಡಿಟ್ಕೊಂಡಿರ್ತೀನಲ್ಲ ಬೆಲ್ಲದ ಸಿರಪ್ಪು, ಅದನ್ನೇ ಹಾಕೋದು ನಾನು. ಹೊರಗಡೆ ಯಾವುದೇ ರೀತಿ ಜಾಮ್ ಆಗಲಿ, ಫ್ರೂಟ್ ಜಾಮ್ ಯಾವುದೇ ಇಲ್ಲಿವರೆಗೂ ನನ್ನ ಮಗಳಿಗೆ ತಂದೇ ಇಲ್ಲ ನಾವು ಜಾಮ್ನ. ಅದನ್ನು ಅವಳಿಗೆ ರೂಢಿನೇ ಮಾಡಿಲ್ಲ ನಾನು. ಏಕೆಂದರೆ ಮನೇಲೇ ಬೆಲ್ಲದ ಸಿರಪ್ ಇರುತ್ತೆ, ಇಲ್ಲಾಂದರೆ ಜೇನುತುಪ್ಪ ಇರುತ್ತೆ. ಮಕ್ಕಳಿಗೆ ತುಂಬ ಒಳ್ಳೆಯದು ಜೇನುತುಪ್ಪನೂ. ಇಲ್ಲಾಂದರೆ ಬೆಲ್ಲದ ಸಿರಪ್ ಇದ್ದರೆ ಬೆಲ್ಲದ ಸಿರಪ್ ಹಾಕ್ಕೊಡ್ತೀನಿ, ಇಲ್ಲಾಂದರೆ ಜೇನುತುಪ್ಪ ಹಾಕಿ ಅದ್ರ ಮೇಲೆ ಸಕ್ಕರೆ ಬೇಕು ಕೇಳಿದರೆ ಸಕ್ಕರೆನೂ ಸಹ ಅದ್ರ ಮೇಲೆ ಹಾಕಿ ಮೊದಲಿಗೆ ತುಪ್ಪ ಸವರಬೇಕು. ಚಪಾತಿ ಮೇಲೆ ತುಪ್ಪ ಸವರಿ ಬೆಲ್ಲದ ಸಿರಪ್ ಹಾಕಿ ಸುತ್ತಲೂ ಸ್ಪ್ರೆಡ್ ಮಾಡಬೇಕು. ನನ್ನ ಮಗಳಿಗೆ ಚಪಾತಿ ಸುತ್ತಲೂ ದಪ್ಪ ದಪ್ಪ ಇರುತ್ತಲ್ಲ, ಅದು ಇರೋ ಹಾಗಿಲ್ಲ. ಅದರಿಂದ ಚಪಾತಿಲಿರುವಂಥ ಸೈಡ್ಸ್ ಎಲ್ಲ ತೆಗೆದು ಅವಳಿಗೆ ರೋಲ್ ಮಾಡಿ ಕಟ್ ಮಾಡಿ ಕೊಡ್ತೀನಿ. ತುಂಬ ಇಷ್ಟಪಟ್ಟು ತಿಂತಾಳೆ.
ಹೊರಗಡೆಯಿಂದ ಜಾಮೆಲ್ಲ ತಂದು ತಿನ್ನಿಸೋದಕ್ಕಿಂತ ಮನೆಯಲ್ಲೇ ಇರುವಂಥ ಬೆಲ್ಲ ಸಿರಪ್ಪು, ಜೇನುತುಪ್ಪ ಎಲ್ಲ ಯೂಸ್ ಮಾಡಿ ನಾವು ರೋಲ್ ಮಾಡಿ ಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಮತ್ತು ಇದಕ್ಕೆ ಸೈಡ್ಸಿಗೂ ಒಂದು ಸ್ಪೂನು ಬೆಲ್ಲ ಸಿರಪ್ ಹಾಕಿ ಅದನ್ನು ರೋಲ್ ಮಾಡಿ ಎರಡು ಭಾಗ ಕಟ್ ಮಾಡಿ ಕೊಟ್ಟರೆ ಅದು ಬೆಲ್ಲ ಸಿರಪ್ ಜೊತೆ ಡಿಪ್ ಮಾಡ್ಕೊಂಡು ಸಹ ತಿಂದರೆ ತುಂಬ ಟೇಸ್ಟಿಯಾದ ರೋಲ್ ಅಂತೂ ರೆಡಿ ಆಯಿತು. ಇದು ಸ್ವೀಟ್ ರೋಲು, ಇಲ್ಲಾಂದರೆ ಖಾರ ರೋಲ್ ಬೇಕಂದರೆ ಚಪಾತಿ ಮಾಡಿ ಅದಕ್ಕೆ ಕ್ಯಾರೆಟ್ ಪಲ್ಯ ಎಲ್ಲ ಮಾಡಿ ಅದ್ರ ಜೊತೆಯೂ ಸಹ ಹಾಕ್ಕೊಡ್ಬೋದು. ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.